ಯಾಕೆ ಸುಳ್ಳು ಹೇಳ್ಬೇಕು, ಅವಳು ತುಂಬಾ ಒಳ್ಳೊಳೆ.
ಹ್ಮ್
ಅವಳ ಬಗ್ಗೆ ಏನು ಹೇಳ್ಕೊಳಂಗೇನಿಲ್ಲ, ತುಂಬಾ ಒಳ್ಳೊಳ್ಳೆ. ನನ್ನ ಹೆಂಡತಿ ನೋಡಿ, ಇಲ್ಲಿ ಸಿಗಂದೂರ್ ಹೋಗಿದ್ದೀನಿ, ಪ್ರತಿ ಒಂದು ನನ್ನ ಹತ್ರ ಎಲ್ಲ ಇದೆ.
ಹ್ಮ್
ಸಿಗಂದೂರ್ ಹೋಗಿ ಆಮೇಲೆ ಮೊನ್ನೆ ಇದಕ್ಕೂ ಕರ್ಕೊಂಡು ಹ್ಮ್.
ಅಷ್ಟು ಫೋಟೋಗಳೆಲ್ಲ ತೋರಿಸ್ತಾ ಇದ್ದಾರೆ ನೋಡಿ ಅವರು.
ತುಂಬಾ ಫೋಟೋಸ್ ಇದೆ ಸರ್ ನನ್ನ ಹತ್ರ. ತುಂಬಾ ಫೋಟೋಸ್ ನನ್ನ ಹತ್ರ ತುಂಬಾ ಫೋಟೋಸ್ ಇದೆ.
ಫುಲ್ ಸ್ಕ್ರೀನ್ ತಗೊಳ್ಳಿ.
ಯಾಕಂದ್ರೆ ಅವಳು ನನ್ನ ಜೊತೆಲಿ ಓಡಾಡೋದು, ನಡತೆ ಎಲ್ಲ ಚೆನ್ನಾಗಿತ್ತು. ಅಲ್ಲಿ ಅಕ್ಕಪಕ್ಕ ಬಂದ್ ಕೇಳಿ ನಾನು ಎಂತವನಂತ ಎಲ್ಲಾರು ಹೇಳ್ತಾರೆ. ಮಂಜು ಏನೋ ಕೆಟ್ಟ
ಸರ್, ನಿಮ್- ನಿಮ್ಗೆಲ್ಲ ಊಟ ತಿಂಡಿ ಮಾಡ್ಕೊಡೋದು, ನಿಮ್ಮನ್ನ ಕೇರ್ ಮಾಡೋದು ಇದೆಲ್ಲ ಮಾಡ್ತಿದ್ಲ.
ಹಾ ಹೌದು ಸರ್.
ಈ ಆರಂಭ ದಿನಗಳು ಹೇಗಿತ್ತು? ಮದುವೆಗೆ ಹನ್ನೊಂದು ವರ್ಷ ಬಿಟ್ಟಾಕಿ ಸ್ಟಾರ್ಟಿಂಗ್ ಒಂದು ಐದು ವರ್ಷ ಹೇಗೆ?
ಆ ಸ್ಟಾರ್ಟಿಂಗ್ ಎಲ್ಲ ಚೆನ್ನಾಗಿದೆ ಎಲ್ಲ ಚೆನ್ನಾಗಿದೆ ಸರ್. ನಾವು ಕಿತ್ತಾಡೋದು ಮಾಮೂಲಿ, ಗಂಡ ಹೆಂಡತಿ ಅನ್ನೋದು ಮಾಮೂಲಿ. ಗಲಾಟೆ ಬರ್ತಾ ಇತ್ತು, ಹೋಯ್ತಾ ಇತ್ತು, ಎಲ್ಲ ಮಾಮೂಲಿನೇ ಅದು. ಗಂಡ ಹೆಂಡತಿ ಅಂದ್ಮೇಲೆ ಜಗಳ ಬಂದೇ ಬರುತ್ತೆ. ಮಕ್ಕಳು ರೆಡಿ ಮಾಡಲ್ಲ, ನ್ಯಾಯವಾಗಿ ಸ್ಕೂಲ್ ಕಳ್ಸಲ್ಲ ಎಲ್ಲ ಹೇಳ್ತಾ ಇದ್ದೀನಿ. ಹ್ಞೂ ರೀ ಆಯ್ತು, ನನ್ ಮಕ್ಕಳು ಕಳ್ಸೋ ಗೊತ್ತು, ನೀನ್ ಡ್ಯೂಟಿಗೆ ಹೋಗು ನೋಡಿ. ಸರಿ ಅಮ್ಮ ಆಯ್ತು ಅನ್ಬಿಟ್ಟು ನಾನು ಬಂದ್ಬಿಡ್ತಾ ಇದ್ದೆ ಡ್ಯೂಟಿಗೆ.
ಓಕೆ, ನಿಮ್ಗೆ ಆರಂಭದಲ್ಲಿ ಏನ್ ಸಮಸ್ಯೆಗಳಾಗ್ಲಿಲ್ಲ?
ಏನು
ಮಕ್ಕಳನ್ನ ಚೆನ್ನಾಗಿ ನೋಡ್ಕೊತಾ ಇದ್ರಾ?
ಸರ್? ಮಕ್ಕಳು ಚೆನ್ನಾಗಿ ನೋಡ್ಕೊಂಡು. ಈ ನಡುವೆ ಈ ಸಮಸ್ಯೆ ಬಂದಿರೋದು ಈ ನಡುವೆ.
ಇದೆಲ್ಲ ಆಗಿದ್ ಯಾವಾಗಿಂದ? ಈ ತರ ಎರಡು ವರ್ಷದಿಂದ.
ಇದು ಎರಡು ವರ್ಷದಿಂದ ಇತ್ತಂತೆ. ಯಾವಳು
ಆಯ್ತು, ಹನ್ನೊಂದು ವರ್ಷದಲ್ಲಿ ಎರಡು ವರ್ಷ ಕಳೀರಿ, ಒಂಬತ್ತು ವರ್ಷ ಎಲ್ಲವೂ ಚೆನ್ನಾಗಿತ್ತ?
ಹ್ಮ್ ಹೌದು. ಹಾ, ಇವಾಗೂ ಚೆನ್ನಾಗಿತ್ತು ಸರ್.
ಹ್ಮ್.
ಮೊನ್ನೆ ಮೂವತ್ತೊಂದನೇ ತಾರೀಕು ನನ್ನ ಹತ್ರ ಗಂಡ ಹೆಂಡತಿ ಸಮಸ್ಯೆ ಎಲ್ಲ ಚೆನ್ನಾಗೇ ಇತ್ತು. ಮೂವತ್ತನೇ ತಾರೀಕುವರೆಗೂ ನನ್ಗೂ ಅವಳಿಗೆ ಎಲ್ಲ ಚೆನ್ನಾಗೇ ಇತ್ತು.
ಹ್ಮ್ ಹ್ಮ್.
ಯಾಕೆ ಸುಳ್ಳು ಹೇಳ್ಬೇಕು ಅವಳ ಬಗ್ಗೆ?
ಹಾ.